ಸದಸ್ಯರು ಮತ್ತು ಹಲವಾರು ಮುಖಂಡರುಗಳು, ಕಾಂಗ್ರೆಸ್ ಮತ್ತು ಜೆ ಡಿ ಎಸ್ ಪಕ್ಷದ ಮುಖಂಡರುಗಳು ಏನು ಒಂದು ನೀರುಗಂಟಿಗಳ ವಿಚಾರದ ಬಗ್ಗೆ ಅವರ ಹಿಂದಿನ ವೇತನದ ವ್ಯತ್ಯಾಸ, ವೇತನದ ಬಿಡುಗಡೆಗೆ ಏನು ಒಂದು ಪತ್ರಿಕಾಗೋಷ್ಠಿ ಕರೆದಿ ಇದು ಕಾನೂನಾತ್ಮಕವಾಗಿಲ್ಲ ಅಂಥೇಳಿ ಅದಕ್ಕೆ ಸಹಿ ಮಾಡಿದಂಥ ಅಧ್ಯಕ್ಷನೇ ಪಕ್ಕದಲ್ಲಿ ಕೂತ್ಕೊಂಡು ಪತ್ರಿಕಾಗೋಷ್ಠಿ ಮಾಡಿದ್ದನ್ನು ನಾನು ನೋಡಿದ್ದೇನೆ. ಅದರ ಜೊತೆಗೆ ಕಾಂಗ್ರೆಸ್ ಶಾಸಕರಾದಂಥ, ಕಾಂಗ್ರೆಸ್ ಸದಸ್ಯರಾದಂಥ ಸಿ ಉಮೇಶ್ರವರು ನಮ್ಮ ಬೆಟ್ಸಾಮಣ್ಣವರು ಅವರು ದುರಾಡಳಿತ ಮತ್ತು ಹದಿನೈದು ಪರ್ಸೆಂಟ್ ಕಿಕ್ ಬ್ಯಾಕನ್ನು ತಗೊಂಡಿದ್ದಾರೆ ಈ ಒಂದರಲ್ಲಿ ಅಂತೇಳಿ ಏನು ಆಪಾದನೆ ಮಾಡಿದ್ದಾರೆ, ಆ ವಿಚಾರದ ಬಗ್ಗೆ ಮಾತಾಡೋಕ್ಕೆ ನಾನು ಇವತ್ತು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇನೆ. ಮೊದಲನೇ ಭಾಗವಾಗಿ ಕೆಲವು ವಿಚಾರಗಳನ್ನ ಹೇಳ್ಬೇಕಾಗ್ತದೆ. ಈ ವೇತನ ಬಿಡುಗಡೆ ವಿಚಾರ ನನಗೆ ಸಂಬಂಧಿಸಿದ್ದಲ್ಲ. ಯಾಕೆಂದರೆ ಬಿಡದಿ ಪುರಸಭೆಯಲ್ಲಿ ಆಡಳಿತ ಮಾಡ್ತಾ ಇರ್ತಕ್ಕಂಥದ್ದು ಜೆ ಡಿ ಎಸ್ ಪಕ್ಷದ, ಇದನ್ನು ಬಿಡುಗಡೆ ಮಾಡಿರ್ತಕ್ಕಂಥದ್ದು ಜೆ ಡಿ ಎಸ್ ಪಕ್ಷದ ಅಧ್ಯಕ್ಷರೇ. ಅದೇ ಬಿಡುಗಡೆ ಮಾಡಿದಂಥ ಅಧ್ಯಕ್ಷರನ್ನೇ ಪಕ್ಕದಲ್ಲಿ ಕೂತ್ಕೊಂಡು ಈಗ ಹೊಸ್ದಾಗಿ ಬಂದಂಥ ಜೆ ಡಿ ಎಸ್ ಪಕ್ಷದ ಅಧ್ಯಕ್ಷರು ಇದರಲ್ಲಿ ಅವ್ಯವಹಾರ ಆಗಿದೆ, ನನ್ನ ಗಮನಕ್ಕೆ ತಂದಿಲ್ಲ, ನಾನು ಚೆಕ್ ಕೊಡಬೇಡಿ ಅಂತ ಹೇಳಿದೆ, ಡಿ ಸಿಯಿಂದ ಪರ್ಮಿಷನ್ ತಂದಿಲ್ಲ, ಏನೇನೋ ಅವ್ರಿಗೆ ವಿಚಾರ ಗೊತ್ತೋ ಗೊತ್ತಿಲ್ವೋ ಅದನ್ನು ಪ್ರಸ್ತಾಪ ಮಾಡ್ತಾರೆ. ಅದನ್ನು ಉದ್ದೇಶಿಸಿ ನಮ್ಮ ನಾಗಣ್ಣವರು ಕೂಡ ಪತ್ರಿಕಾ ಮಾಧ್ಯಮದಲ್ಲಿ ಹೇಳಿಕೆಯನ್ನು ಕೊಡ್ತಾರೆ. ನಾನು ಆ ವಿಚಾರದ ಬಗ್ಗೆ ಕೆಲವೇ ಕೆಲವು ಪಾಯಿಂಟ್ಸ್ನ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ನಾನು ಇದರಲ್ಲಿ ಸಕ್ರಿಯವಾಗಿ ಹತ್ತು ವರ್ಷದಿಂದ ಅಲ್ಲಿ ಪುರಸಭಾ ಸದಸ್ಯನಾಗಿ ಕೆಲಸ ಮಾಡ್ತಾ ಇರೋದ್ರಿಂದ ಅವತ್ತಿಂದ ಕೂಡ ಈ ಒಂದು ಜ್ವಲಂತವಾದ ಸಮಸ್ಯೆ ಪ್ರತಿ ಮೀಟಿಂಗಲ್ಲೂ ಬರ್ತಾಯಿತ್ತು. ಅದನ್ನು ಬಗೆಹರಿಸಬೇಕು ಅಂತೇಳಿ ನಮ್ಮ ಶಾಸಕರು ಮತ್ತು ಇಂದಿನ ಇವತ್ತಿನ ಮಾಜಿ ಶಾಸಕರಾದ ಮಂಜಣ್ಣವರು ಕೂಡ ಭಾಳ ಪ್ರಯತ್ನವನ್ನು ಪಟ್ಟಿದ್ದರು. ಇವರೆಲ್ಲರೂ ಕೂಡ ಅವ್ರ ಹತ್ರನೂ ಹೋಗಿ ಎಲ್ಲ ಕೇಳ್ಕೊಂಡಿದ್ದಾರೆ, ಎಲ್ಲ ನಾಯಕರನ್ನು ಮೀಟ್ ಮಾಡಿದ್ದಾರೆ. ಹಾಗಾಗಿ ಅವತ್ತು ಯಾವಾಗ ಆಗಲಿಲ್ಲ, ಕೊನೆಗೆ ಕೆಲವು ಬೇಕಾದಷ್ಟು ಆದೇಶಗಳಿದೆ, ಇದನ್ನು ಓದಬೇಕು ಅಂದರೆ ತುಂಬ ಆಗ್ತದೆ. ಕೆಲವೇ ಕೆ ಒಂದೇ ಒಂದು ಆದೇಶವನ್ನು ನಾನು ಓದ್ತೇನೆ. ಯಾವುದು ಇದು ಲೇಬರ್ ಕೋರ್ಟಲ್ಲಿ ಆರ್ಡ್ರ್ ಆಗ್ತದೆ, ನೀವು ಮೂವತ್ತು ದಿವಸದೊಳಗಡೆ ಏನಾದ್ರು ಕೊಡಲಿಲ್ಲ ಅಂದರೆ ನಿಮ್ಮ ಕ್ರಿಮಿನಲ್ ಮಿಸ್ಲೇನಿಯಸ್ ಕೇಸ್ ಆಗ್ತದೆ ಅಂಥೇಳಿ ಚೀಫ್ ಆಫೀಸರ್ಗೆ ಪತ್ರ ಬರೀತಾರೆ. ಚೀಫ್ ಆಫೀಸರು ನನಗೆ ಗಮನಕ್ಕೆ ತರ್ತಾರೆ. ಯಾಕೆ ಗಮನಕ್ಕೆ ತರ್ತಾರೆ ಅಂತೇಳಿದರೆ, ಹಿಂದಿನ ಸಭೆಯಲ್ಲಿ ಎಲ್ಲ ಸದಸ್ಯರು ಕೂಡ ಈ ವೇತನವನ್ನು ಕೊಡಬೇಕು ಅಂಥೇಳಿ ಒಕ್ಕರಲಿನಿಂದ ಪಾಸ್ ಮಾಡಿರ್ತಾರೆ. ಬಟ್ ನಾನು ಒಂದೇ ಒಂದು ವ್ಯತ್ಯಾಸ ಇದೆ, ಇದು ಎಷ್ಟು ಅಮೌಂಟು, ಹೇಗೆ ಏನು ಅಂತೇಳಿ ಒಂದು ಮಾಹಿತಿ ತಗೊಳ್ಳಿ ಅಂತೇಳಿ ಒಂದು ಅಬ್ಜೆಕ್ಷನ್ ಹಾಕಿರ್ತೀನಿ. ಆ ಅಬ್ಜೆಕ್ಷನ್ ಹಾಕಿರೋದಕ್ಕೆ ಸರ್ ಅವರು ಚೀಫ್ ಆಫೀಸರ್ ನನ್ನ ಕರೆದು ಕೇಳ್ತಾರೆ, ಸರ್ ನೀವು ಒಬ್ಬರೇ ಅಬ್ಜೆಕ್ಷನ್ ಹಾಕಿರೋದು, ಎಲ್ಲರೂ ಒಪ್ಕೊಂಡಿದ್ದಾರಂತೆ, ನಾನು ಹೊಸ್ದಾಗಿ ಬಂದಿದ್ದೀನಿ, ನಾನು ಕೇಸ್ ವರ್ಕರ್ ಕೇಳಿದ್ದೀನಿ, ತಾವು ದಯಮಾಡಿ ಒಂದು ಲೆಟ್ರು ಕೊಡಿ ಆ ಅಬ್ಜೆಕ್ಷನ್ ಏನು ಅಂತ. ನಾನು ಆವಾಗ ಅವ್ರ ಹತ್ರ ಮಾಹಿತಿ ಕೇಳ್ತೀನಿ, ಯಾಕಂದರೆ ನನಗೇನು ಗೊತ್ತಿಲ್ಲದೆ ನಾನು ಮಾಡಿ ಅಂತ ಹೇಳೋಕ್ಕಾಗಲ್ಲ ಅಂಥೇಳಿ ಒಂದು ಪತ್ರವನ್ನು ಬರಿತೀನಿ. ಯಾರಿಗೆ? ಮುಖ್ಯಾಧಿಕಾರಿಗಳಿಗೆ.
ಮುಖ್ಯಾಧಿಕಾರಿಗಳಿಗೆ ಒಂದು ಎಷ್ಟು ಆರನೇ ತಾರೀಕು ಆರು ಹತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಒಂದು ಪತ್ರ ಬರೆದು ಮಾಹಿತಿಯನ್ನು ತಗೊಂಡು ಮಾಹಿತಿ ಸರಿಯಾಗಿದೆ ಅಂತೇಳಿ ನಾನೇ ಮತ್ತೆ ಇನ್ನೊಂದು ಹತ್ತನೇ ತಾರೀಕು ಪತ್ರ ಬರಿತೀನಿ. ಹತ್ತನೇ ತಾರೀಕು ಪತ್ರ ಬರೆದು ನೀವು ಕಾನೂನಾತ್ಮಕವಾಗಿದ್ದರೆ ನೀವು ಮಾಡ್ಬೋದು, ನಮಗೇನು ಅಬ್ಜೆಕ್ಷನ್ ಇಲ್ಲ ಅಂಥೇಳಿ ನಾನು ಅವ್ರ ಪತ್ರ ಬರೆದ ಮೇಲೆ ಆವತ್ತಿನ ಅಧ್ಯಕ್ಷರಾದಂಥ ಹರಿಪ್ರಸಾದ್ ರವರ ಮಂಜೂರಾತಿಯೊಂದಿಗೆ ಅವರು ಹಣವನ್ನು ಬಿಡುಗಡೆ ಮಾಡಿರ್ತಕ್ಕಂಥದ್ದು ನಾವೀಗಾಗಲೇ ನೋಡಿದ್ದೇವೆ. ಅದರಲ್ಲೇನೋ ದುಡ್ಡು ತೊಗೊಬಿಟ್ಟಿದ್ದಾರೆ ದುಡ್ಡು ತೊಗೊಬಿಟ್ಟಿದ್ದಾರೆ ನನ್ನ ಮೇಲೆ ಅಲಿಗೇಷನ್ ಇದೆ. ಇದು ನಾನು ದುಡ್ಡು ತೊಗೊಳೋದಕ್ಕೆ ನನಗೆ ಅಧಿಕಾರ ಇಲ್ಲ. ಅಧಿಕಾರ ಮಾಡ್ತಾ ಇರ್ತಕ್ಕಂಥವ್ರೇ ಜೆ ಡಿ ಎಸ್ ಪಕ್ಷದವರು, ಅಧ್ಯಕ್ಷರೇ ಜೆ ಡಿ ಎಸ್ ಪಕ್ಷದವರು, ಈಗಿನ ಅಧ್ಯಕ್ಷರೇ ಜೆ ಡಿ ಎಸ್ ಪಕ್ಷದವರು. ಹಾಗಾಗಿ ಕೆಲಸ ಯಾರು ಮಾಡಿಕೊಡ್ತಾರೋ ಅವ್ರಿಗೆ ಹಣ ಕೊಡ್ತಾರಾ, ಸುಮ್ಮನೆ ಓಡಾಡೋರ್ಗೆ ಹಣ ಕೊಡ್ತಾರಾ? ಇದು ಅವ್ರಿಗೆ ಪ್ರಶ್ನೆ. ಏನೋ ಮಾಡಿಬಿಟ್ಟಿದ್ದಾರೆ ಉಮೇಶು, ಏನೋ ಮಾಡಿಬಿಟ್ಟಿದ್ದಾರೆ. ನಾನೇನೂ ಮಾಡಿಲ್ಲ, ನನಗದು ಸಂಬಂಧ ಇಲ್ಲದೆ ಇರೋ ವಿಚಾರ. ಅದು ಜೆ ಡಿ ಎಸ್ ಪಕ್ಷದ ಹರಿಪ್ರಸಾದ್ಗೆ ಮತ್ತು ಅವರ ಏನು ಹದಿನಾಲ್ಕು ಜನ ಸದಸ್ಯರಿಗೆ ಸಂಬಂಧಪಟ್ಟಿದ್ದು. ಅವ್ರದ್ದು ಕೋರಮ್ ಇದೆ, ಚೀಫ್ ಆಫೀಸರ್ ಕಾನೂನಾತ್ಮಕ ಮಾಡಿಲ್ಲ ಅಂದರೆ ಜೈಲಿಗೆ ಹೋಗ್ತಾರೆ. ನಮಗೆ ಸಂಬಂಧ ಅದು? ನಾನ್ಯಾಕೆ ಅದ್ರ ಬಗ್ಗೆ ಮಾತಾಡಬೇಕು, ಹೇಳಬೇಕು? ಇದು ರಾಜಕೀಯ ದುರುದ್ದೇಶದಿಂದ ಕೆಲವು ಜನ ನಮ್ಮ ಪಕ್ಷದ ಮುಖಂಡರಾದಂಥ ಬೆಟ್ಸಾಮಣ್ಣವರು ಆದಿಯಾಗಿ ಜೆ ಡಿ ಎಸ್ ಪಕ್ಷದ ಒಂದು ನಾಲ್ಕೈದು ಜನ ನನ್ನ ವಿರುದ್ಧ ಅಪಪ್ರಚಾರ ಮಾಡಬೇಕು ಅಂತೇಳಿ. ಅದಕ್ಕೆ ಯಾಕೆ ಆ ರೀತಿ ಮಾಡಬೇಕು ಅಂತೇಳಿದರೆ, ನಾನೀಗ ಇಪ್ಪತ್ತೇಳನೇ ತಾರೀಕು ಅವ್ರು ಮೀಟಿಂಗ್ ಕರೆದಿದ್ರು, ಜನರಲ್ ಬಾಡಿ ಮೀಟಿಂಗ್. ಆರು ತಿಂಗಳಿಂದ ಮೀಟಿಂಗ್ ಕರೆದಿರಲಿಲ್ಲ. ಆ ಇಪ್ಪತ್ತೇಳನೇ ತಾರೀಕು ಮೀಟಿಂಗಿಗೆ ನಾನು ಕೆಲವು ವಿಚಾರಗಳನ್ನ ಅವ್ರಿಗೆ ತರಬೇಕು ಅಂತೇಳಿ ಪತ್ರ ಕೊಟ್ಟಿದ್ದೇನೆ, ಹತ್ತು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರಂದು. ಇದರಲ್ಲಿ ನೇರವಾಗಿ ನಮ್ಮ ಹನ್ನೆರಡನೇ ವಾರ್ಡ್ನ ಪುರಸಭಾ ಸದಸ್ಯರಾದ ರಾಕೇಶ್ ಕುಮಾರ್ ಅವರು ಅನಧಿಕೃತವಾಗಿ ಸರ್ಕಾರಿ ಜಾಗನ ಇಲ್ಲ ಬೇರೆಯವ್ರ ಜಾಗನೋ ಖಾತೆಗಳನ್ನ ಮಾಡಿಸ್ಕೊಂಡಿದ್ದಾರೆ.